ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ತುಮಕೂರು ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಕಲ್ಪತರು ನಾಡು ತುಮಕೂರು. ತುಮಕೂರು ಕೇವಲ ಬೆಂಗಳೂರಿಗೆ ಹತ್ತಿರದಲ್ಲಿದೆ ಮಾತ್ರವಲ್ಲದೆ ಬೆಂಗಳೂರಿಗರ ಹೃದಯಕ್ಕೆ ತುಂಬಾ ಹತ್ತಿರದಲ್ಲಿದೆ. ತುಮಕೂರನ್ನು ತುಂಬೆ ಊರು ಎಂದು ಕರೆಯುತ್ತಿದ್ದರು, ಏಕೆಂದರೆ ಇಲ್ಲಿ ನಮ್ಮಲ್ಲಿ ಅನೇಕ ತುಂಬೆ ಹೂವಿನ ಗಿಡಗಳಿದ್ದು ಅದಕ್ಕೆ ಮುಖ್ಯ ಕಾರಣ. ತುಮಕೂರು ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರೂಪುಗೊಂಡಿತು ಮತ್ತು ಹತ್ತು ಸಾವಿರದ ಐನೂರ ತೊಂಬತ್ತೇಳು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ತುಮಕೂರು ತೆಂಗಿನಕಾಯಿ ರೊಟ್ಟಿಗೆ ಫೇಮಸ್. ಒಂದು ದಿನ ಅಕ್ಕಿ ರೊಟ್ಟಿ, ಒಂದು ದಿನ ಜೋಳದ ರೊಟ್ಟಿ, ಒಂದು ದಿನ ರಾಗಿ ರೊಟ್ಟಿ, ರೊಟ್ಟಿಯ ವೆರೈಟಿಗಳನ್ನು ತಿಂದು ತುಂಬಾ ಬಲಿಷ್ಠ. ಸುರೇಶ್ ಮತ್ತು ಲೀನಾ ಅವರು ವಿವಿಧ ಜನರೊಂದಿಗೆ ಪ್ರಾರ್ಥನಾ ಭೇಟಿಗಾಗಿ ತುಮಕೂರಿಗೆ ನಿಯಮಿತವಾಗಿ ಭೇಟಿ ನೀಡುತ್ತಾರೆ. ನಿಮಗೆ ಆಸಕ್ತಿಯಿದ್ದರೆ ದಯವಿಟ್ಟು ಪ್ರಾರ್ಥನೆಯ ಭೇಟಿಗಾಗಿ ಸೇರಿಕೊಳ್ಳಿ. ದೇವರು ನಮ್ಮೆಲ್ಲರನ್ನೂ ಮತ್ತು ನಮ್ಮೆಲ್ಲರ ಶ್ರಮವನ್ನು ಆಶೀರ್ವದಿಸಲಿ. ಧನ್ಯವಾದಗಳು.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.